ಗೃಹ ಸಚಿವರೇ, ನಿಮ್ಮ ಜವಾಬ್ದಾರಿ ರಾಜ್ಯದ ಲಾ ಅಂಡ್ ಆರ್ಡರ್ ಆಗಿದೆ. ಅದನ್ನು ನಿಭಾಯಿಸಲಿಕ್ಕೆ ನಿಮಗೆ ದಮ್ಮಿಲ್ಲ ಅಂತ ಹೇಳಿದ್ರೆ, ಬೆನ್ನೆಲುಬಿಲ್ಲ ಅಂತ ಹೇಳಿದ್ರೆ, ನಿಮ್ಮ ಕುರ್ಚಿಯನ್ನ ಬಿಸಾಕಿ ಮನೆಯಲ್ಲಿ ಹೋಗಿ ಮಕ್ಕಳೊಂದಿಗೆ ಆಟ ಆಡಬೇಕು. ಅದು ಬಿಟ್ಟು ನಿಮ್ಮನ್ನ ಪ್ರಶ್ನೆ ಮಾಡುವಾಗ ಗದರಿಸುವುದಲ್ಲ. ಮಾನ್ಯ ಉಸ್ತುವಾರಿಗಳೇ, ಗುಂಡೂರಾವ್ರವರೇ, ನಿಮ್ಮ ಕಾರ್ಯಕರ್ತರನ್ನ ನೀವು ಆ ಸಂದರ್ಭದಲ್ಲಿ ಬೈದು ಹೊರಗಡೆ ಕಳಿಸಿರಬಹುದು. ನಮ್ಮನ್ನಲ್ಲ. ಪ್ರಶ್ನೆ ಕೇಳ್ತೇವೆ, ಉತ್ತರವನ್ನ ನೀವು ನೀಡಲೇಬೇಕು. ಇಲ್ಲದಿದ್ರೆ ಇದಕ್ಕೆ ನೀವು ಬೆಲೆಯನ್ನ ಮುಂದಿನ ದಿನದಲ್ಲಿ ತೆರಬೇಕಾಗುತ್ತೆ ಅಂತ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ. ನಾವು ಕೇಳ್ತಾ ಇರುವಂತಹದ್ದು, ನೀವು ಮಾಧ್ಯಮದಲ್ಲಿ ಹೇಳಿದ್ರಿ, ಈ ಪ್ರಚೋದನೆ ಮಾಡಿದವರ ಮೇಲೆ ಕೇಸ್ ಮಾಡ್ಲಿಕ್ಕೆ ಗೊತ್ತಿಲ್ಲ, ಕೇಸ್ ಮಾಡ್ಲಿಕ್ಕೆ ಗೊತ್ತಿಲ್ಲ, ಅವರು 2 ದಿನದಲ್ಲಿ ಹೊರಗಡೆ ಬರ್ತಾರಂತೇಳಿ. ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಹಲವಾರು ಗಂಡುಗುಲಿ ಪೊಲೀಸರು ಕೂಡ ಬಂದು ಹೋಗಿದ್ದಾರೆ. ಒಂದು ಕಾಲದಲ್ಲಿ ಇಂಥವರನ್ನು ಕೂಡ ಬೇಕಾದಾಗ ಬೇಕಾದ ಕಾನೂನನ್ನು ಉಪಯೋಗಿಸಿ ಜೈಲಿಗೆ ಅಟ್ಟಿದಂತಹ ಹಲವಾರು ನಿದರ್ಶನಗಳಿವೆ. ಅಂತ ಆಫೀಸರ್ಗಳಿಗೆ ನಿಮ್ಮ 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 ಫ್ರೀ ಹ್ಯಾಂಡ್ ಆಗಿ ಬಿಟ್ಟು ಬಿಡಿ, ಅವರದನ್ನ ಮಾಡಿ ತೋರಿಸ್ತಾರೆ. ಆದರೂ ಕೂಡ ನಿಮ್ಮ ಜ್ಞಾನಕ್ಕೆ ಕೆಲವೊಂದು ವಿಚಾರವನ್ನು ಹೇಳ್ತಾ ಇದ್ದೇವೆ. ನಾವಿಲ್ಲಿ ಶ್ರೀಕಾಂತ್ ಶೆಟ್ಟಿ, ಮೆಂಡನ್, ಶರಣ್ ಪಂಪೆಲ್, ಭರತ್ ಕುಮ್ಟೆಲ್ ವಿಚಾರದಲ್ಲಿ ದ್ವೇಷ ಭಾಷಣದ ಅರ್ಧ ಗಂಟೆಯಲ್ಲಿ ಹೊರಗಡೆ ಬರುವಂತಹ ಕೇಸನ್ನು ಹಾಕ್ಲಿಕ್ಕೆ ಅಲ್ಲ ಹೇಳ್ತಾ ಇರುವಂತಹದ್ದು. ನಾವು ಹೇಳ್ತಾ ಇರುವಂತಹದ್ದು, ರಹೀಮ್ನ ಕೊಲೆ ಏನಿದೆ, ಆ ಕೊಲೆಯಲ್ಲಿ ಇವರ ಪ್ರಚೋದನೆ ನೇರವಾದಂತಹ ಭಾಗಿಯನ್ನ ಮಾಡಿದೆ. ಅದೇ ಆ ಕೊಲೆಯಲ್ಲಿ ಬರ ಏನು ಈ ಕುಮ್ಡಲ್ ಆಗಿದ್ದಾನೆ ರೂವಾರಿ, ಸಂಚುಗಾರ. ಆ ಕೊಲೆ ನಡೆಯುವಂತಹ ಬೆಳಿಗ್ಗೆ ಅವ ಅಲ್ಲಿದ್ದ. ಆ ಕೊಲೆ ನಡೆಯುವಂತಹ ಒಂದು ದಿನ ಮುಂಚೆ ಅಲ್ಲಿಯ ಯುವಕರು ಇವನ ಮನೆಯಲ್ಲಿದ್ರು. ಇದಿಷ್ಟು ಸಾಕಾಗುತ್ತೆ. ನಿಮ್ಮ ಪೊಲೀಸ್ ಜೀಪ್ಗಳು ಯಾರ ಅಂಗಳಕ್ಕೆ ಹೋಗ್ಬೇಕು, ನಿಮ್ಮ ಶೀಟ್ನಲ್ಲಿ ಯಾವ ಕೇಸುಗಳನ್ನ ದಾಖಲಿಸಬೇಕು ಅನ್ನೋದನ್ನ ನೀವು ಅರ್ಥ ಮಾಡಿಕೊಳ್ಳಿಕ್ಕೆ. ಪಿಸ್ತೂಲ್ ರವಿ ಅಂತವರನ್ನ ಇಲ್ಲಿನ ಬಿಜೆಪಿಯ ಶಾಸಕರುಗಳು ಸಂರಕ್ಷಣೆಯಲ್ಲಿ ಇಟ್ಟಿರುವಾಗ ಬಿಜೆಪಿಯ ರವೀಂದ್ರನನ್ನ ಒಂದು ಚಾರ್ಜ್ ಶೀಟ್ ಅಲ್ಲೂ ಕೂಡ ಸೇರಿಸಲಿಕ್ಕೆ ನಿಮ್ಮಿಂದ ಸಾಧ್ಯವಾಗಿಲ್ಲ ಅಂತ ಹೇಳಿದ್ರೆ, ನೀವಿಲ್ಲಿ ಸಂಘ ಮತ್ತು ಬಿಜೆಪಿಗೆ ಋಣಿಯಾಗಿದ್ದೀರಾ ಅಥವಾ ನಿಮ್ಮನ್ನ ಮತ ನೀಡಿ ಗೆಲ್ಲಿಸಿದಂತಹ ಸಮುದಾಯಗಳಿಗೆ ಋಣಿಯಾಗಿದ್ದೀರಾ ಅನ್ನೋದನ್ನ ನಮಗೆ ಅರ್ಥ ಮಾಡಿಕೊಳ್ಬಹುದು. ಹಾಗಾಗಿ ಈ ವಿಚಾರವನ್ನು ನೀವು ನೆನಪಿಟ್ಟುಕೊಳ್ಬೇಕು. ಇಲ್ಲಿ ಶ್ರೀಕಾಂತ್ ಶೆಟ್ಟಿಯ ಪ್ರಚೋದನೆ ಏನಿದೆ, ಈ ಪ್ರಚೋದನೆಯಾಗಿದೆ ಇಲ್ಲಿ ರಹೀಮನ ಹತ್ಯೆಗೂ ಕಲಂದರ್ ಶಾಫಿ ಅನ್ನುವಂತ ನನ್ನ ಸಹೋದರನ ಕೊಲೆ ಯತ್ನಗೂ ಇಲ್ಲಿ ಕಾರಣವಾಗಿರುವುದು. ಮೆಂಡನ್ ರವರ ಪ್ರಚೋದನೆಯಾಗಿದೆ, ಶರಣ್ ಪಂಪೆಲ್ ರವರ ಪ್ರಚೋದನೆಯಾಗಿದೆ. ಇದರ ಹಿಂದೆ ನೀವು ಹೋಗ್ಬೇಕು. ಇದು ಉಸ್ತುವಾರಿಗಳಿಗೆ ಗೊತ್ತಿಲ್ಲದಿದ್ರೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರೇ, ಇದನ್ನ ನೀವು ಹೇಳಿಕೊಡ್ಬೇಕು. ಯಾಕೆ ಈಗ ನೀವು ಬರುವುದಿಲ್ಲ? ನಮ್ಮ ಮಸೀದಿಗಳಿಗೆ, ನಮ್ಮ ಉರುಸುಗಳಿಗೆ ಅತಿಥಿಯಾಗಿ ಬಂದು ಭಾಷಣ ಬಿಗಿಯುವಂತಹ, ಕುರಿಗಳನ್ನು ನೀಡುವಂತವರು ನಮಗೆ ಬೇಕಾಗಿಲ್ಲ. ನಮ್ಮ ಸಮುದಾಯದ ಜೀವಗಳು ಹೋಗುವಾಗ, ನಮ್ಮ ಸಮುದಾಯದ ಜೀವಗಳು ಹೋಗುವಾಗ ಆ ಜೀವಗಳು ಹೋಗದಂತೆ ತಡೆಯುವಂತವರು, ಆ ಜೀವಗಳಿಗೆ ನ್ಯಾಯವನ್ನು ಕೊಡುವಂತವರು, ಆ ಕುಟುಂಬಗಳ ಕಣ್ಣೀರನ್ನು ಒರೆಸುವಂತವರು ಅವರಾಗಿದ್ದಾರೆ ನಮಗೆ ಬೇಕಾಗಿರುವುದು. ನಮ್ಮ ಜೊತೆಗಿರುವಂತಹ, ನಮ್ಮೊಂದಿಗೆ ಆತ್ಮೀಯತೆಯಿಂದ ಇರುವಂತಹ, ನಮ್ಮ ಊರವರೇ ಆದಂತಹ ಹಿಂದೂ ಸಹೋದರನೊಂದಿಗೆ ಮಾತನಾಡಲಿಕ್ಕೆ ಭಯಪಡುವಂತಹ ಒಂದು ವಾತಾವರಣ ಯಾಕೆ dakshinakannada ಜಿಲ್ಲೆಯಲ್ಲಿ ಸೃಷ್ಟಿಯಾಗ್ತಾ ಇದೆ? ಒಂದು ಬಸ್ಸಿನಲ್ಲಿ ಹೋಗುವಾಗ ಆ ಬಸ್ ರಾತ್ರಿ ಕೊನೆಯ ಸ್ಟಾಪಿಗೆ ತಲುಪುವ ಮುನ್ನ ಕೇವಲ ಬಸ್ಸಿನಲ್ಲಿ ಇರುವಂತವರು ಕೇವಲ ಒಂದು ವರ್ಗದವರು ಮಾತ್ರವಾಗಿ ಒಂದು ವರ್ಗದವ ಒಬ್ಬನೇ ಇರುವಾಗ ಯಾಕೆ ಭಯದ ವಾತಾವರಣ ಉಂಟಾಗ್ತಾ ಇದೆ? ಈ ರೀತಿಯ ಭಯದ ವಾತಾವರಣವನ್ನ ಇಲ್ಲಿ ಸೃಷ್ಟಿಸಿದವರು ಯಾರು? ನೀವೇ ಅಲ್ಲವೇ? ಇಲ್ಲಿ ಸುರತ್ಕಲ್ ಗಲಭೆಗಳು ನಡೆದಾಗ ಮುನೀಶ್ರವರು ಹೇಳಿದಂತಹ ಪಟ್ಟಿಗಳಲ್ಲಿ ಇರುವಂತಹ ಹೆಸರಿನ ಕೊಲೆಗಳು ನಡೆದಾಗ ನೀವು ಎಚ್ಚೆತ್ತುಕೊಂಡಿದ್ದರೆ, ನೀವು ಇಲ್ಲಿ ಶಾಂತಿ ಬೇಕಂತ ಭಾವಿಸಿದ್ದರೆ, ಸಾಮರಸ್ಯದ ಕನಸನ್ನು ಕಂಡಿದ್ದರೆ ಈ dakshinakannada ಜಿಲ್ಲೆ ಈ ರೀತಿ ಆಗ್ತಾ ಇತ್ತ? ನಮ್ಮ ಮಕ್ಕಳ ಭವಿಷ್ಯ ನಮಗೆ ಬೇಕಿದೆ. ಈ ಜಿಲ್ಲೆಯಲ್ಲಿ ಇಲ್ಲಿ ಬರುವ ತಲೆಮಾರಿನ ಭವಿಷ್ಯವಿದೆ. ಇಲ್ಲಿ ಹಲವಾರು ಸೈಂಟಿಸ್ಟ್ಗಳಿದ್ದಾರೆ, ಇಲ್ಲಿ ಹಲವಾರು IPS ಆಫೀಸರ್ಗಳಿದ್ದಾರೆ, IAS ಆಫೀಸರ್ಗಳಿದ್ದಾರೆ, ಇಲ್ಲಿ ಹಲವಾರು ಬೆಳೆಯುವಂತಹ ಪೈರುಗಳಿವೆ. ಆ ಪೈರುಗಳನ್ನ ಕೈ ಎತ್ತಿ ದೇಶದ ಭವಿಷ್ಯವನ್ನ ರೂಪಿಸಬೇಕಾದಂತಹ ಜವಾಬ್ದಾರಿ ಇಲ್ಲಿನ ಸರ್ಕಾರಗಳದ್ದಾಗಿದೆ. ಸರ್ಕಾರಗಳು ಅವುಗಳನ್ನ ಮಾಡದೆ ಹೋದ್ರೆ, ಸರ್ಕಾರಗಳು ಅವುಗಳಿಂದ ಹಿಂದೆ ಸರಿದರೆ ಖಂಡಿತವಾಗಿಯೂ ಬರುವ ತಲೆಮಾರು ನಿಮಗೆ ಶಾಪ ಹಾಕಬಹುದು ಅನ್ನೋದನ್ನ ನೀವು ಅರ್ಥ ಮಾಡಿಕೊಳ್ಬೇಕು. ಮಾಧ್ಯಮಗಳಿಗೆ ಸಮಾಜದಲ್ಲಿ ದೊಡ್ಡ ಜವಾಬ್ದಾರಿ ಇದೆ, ನಿಮಗೆ ಜವಾಬ್ದಾರಿ ಇದೆ. ಏನು ರಹೀಮನ ಕೊಲೆ ನಡೆದಾಗ ಹೆಡ್ಲೈನ್ ಹಾಕಿದ್ನಲ್ಲ ಆರ್ ಕನ್ನಡದ ಮಾಧ್ಯಮದವರು, ನಾಚಿಕೆ ಆಗ್ಬೇಕು ನಿಮ್ಗೆ, ನಿಮಗೆ ನಾಚಿಕೆ ಆಗ್ಬೇಕು. ಯಾಕೆ ನಾಚಿಕೆ ಆಗ್ಬೇಕಂತ ಹೇಳಿದ್ರೆ, ಒಂದು ಅಮಾಯಕನ ಕೊಲೆ ನಡೆದಾಗ ನೀವೇ ಸುಪಾರಿ ಕೊಟ್ಟು ಕೊಲೆ ಮಾಡಿದ ರೀತಿಯಲ್ಲಿ ಅಬ್ದುಲ್ ರಹೀಂ ಮಟಾಶ್ ಅಂತ ಹಾಕಿದ್ದೀರಲ್ಲ, ನಿಮ್ಮ ವೃತ್ತಿ ಧರ್ಮವನ್ನ ಯಾರ ಕಾಲರಿಗೆ ಅಡೆ ಇಟ್ಟಿದ್ದೀರಿ ಅನ್ನೋದಕ್ಕೆ ನೀವು ಉತ್ತರವನ್ನು ಕೊಡಬೇಕಾಗಿದೆ. ಅದರಿಂದ ಕೆಲವೊಂದು ಒಳ್ಳೆಯ ಮಾಧ್ಯಮದವರು ಅದರ ಪರಿಣಾಮವನ್ನು ಎದುರಿಸಬೇಕಾಗಿ ಬಂತು. ಆರ್ ಕನ್ನಡದವ ಇಲ್ಲಿ ಹೆಡ್ಲೈನ್ ಅನ್ನು ಹಾಕಿ ಎಲ್ಲ ಅವಿತುಕೊಂಡಿದ್ದ ಪಾಪ. ಇದರ ವಿಚಾರ ವರದಿ ಮಾಡುವಂತವರು ಅಂತ್ಯ ಸಂಸ್ಕಾರದ ದಿನ ಬಂದಾಗ ಜನರು ಆಕ್ರೋಶಿತರಾಗಬೇಕಾದಂತ ಒಂದು ಪರಿಸ್ಥಿತಿ ನಿರ್ಮಾಣ ಮಾಡಿದ್ರು. ಯಾಕೆ ಇದು ನಿರ್ಮಾಣವಾಯಿತು? ಇಂತಹ ಆರ್ ಕನ್ನಡದಂತವರ ಮಾಧ್ಯಮದಿಂದ ಮಾತ್ರವಾಗಿದೆ ಈ ರೀತಿಯ ವಿಚಾರಗಳು ಇಲ್ಲಿ ನಡೆಯುವುದು. ಹಾಗಾಗಿ ಮಾಧ್ಯಮಗಳು ಅಲ್ಲಿ ಒಬ್ಬ ಪವರ್ ಟಿವಿಯವ ಇನ್ನೂ ಏನೋ ಒಂದು ವರದಿಯನ್ನ ಮಾಡಿ ಇಲ್ಲಿಯ ಯಾವುದೋ ಒಂದು ಗೌರವಾನ್ವಿತ ವ್ಯಕ್ತಿಯಂತೆ, ಈ ಜಿಲ್ಲೆಯ ಗಣಧಾರಿಯಂತೆ ಆತ ಕಳಿಸಿದಂತಹ ವಿಡಿಯೋವನ್ನ ಹಾಕಿ ಈ ಗಲಾಟೆಯಲ್ಲಿ ರಹೀಮ್ ಇನ್ವಾಲ್ವ್ ಆದಕ್ಕಾಗಿ ಕೊಲೆ ಮಾಡಿದ್ರು ಅಂತ ಹೇಳಿ ಸುಳ್ಳು ಮಾಹಿತಿಯನ್ನ ಹಚ್ಚಿದ ಈ ಪವರ್ ಟಿವಿಯ ಅವನಲ್ಲಿ ಕೂಡ ಹೇಳುವಂಥದ್ದು, ಯಾವುದೇ ವಿಚಾರಗಳು ಬಂದಾಗ ತಾನೊಬ್ಬ ಮಾಧ್ಯಮದವನಾಗಿ ಅದನ್ನು ಪರಾಮರ್ಶಿಸಬೇಕು. ಅದರಲ್ಲಿ ಸತ್ಯ ಎಷ್ಟಿದೆ, ಅದರಲ್ಲಿ ಸುಳ್ಳು ಎಷ್ಟಿದೆ ಅಂತ ಹೇಳಿ ಪರಾಮರ್ಶಿಸಿ ಮಾಧ್ಯಮದಲ್ಲಿ ಬಿತ್ತನೆ ಮಾಡಬೇಕು. ಅದು ಬಿಟ್ಟು ನಿಮಗೆ ಬೇಕಾದ ರೀತಿಯಲ್ಲಿ ಮನೆಯವರು ನೋವಿನಲ್ಲಿರುವಾಗ, ಇಡೀ ಊರಿಗೆ ಊರೇ ನೋವಿನಲ್ಲಿರುವಾಗ ಈ ರೀತಿಯ ಕೃತ್ಯಗಳನ್ನು ಮಾಡುವುದಲ್ಲ. ನನ್ನ ಮುಸ್ಲಿಂ ಸಮುದಾಯ ಬಹಳ ಉತ್ತಮವಾಗಿ ಆಲೋಚಿಸಬೇಕಾದಂತಹ ಸಮಯವಿದು.